ಲೈಸೆನ್ಸ್ ಕೊಡುದಿಲ್ಲ. ಸ್ಟೇಷನ್ ಹೋಗ್ಲಿ ಅದನ್ನ ಗಾಡಿ.
ಈಗ ಸ್ಟೇಷನ್ ನಡಿ.
ನಡಿ. ಏನ್ ದಬ್ಬಾಳಿಕೆ ಲೇ, ಏನ್ ದಬ್ಬಾಳಿಕೆ, ಏನ್ ದಬ್ಬಾಳಿಕೆ ಮಗನ?
ನಿನ್ಗೆ ಏನಂದಿ ಮೊದಲ?
ಏನ ಕಟ್ಕೊಂಡ ಮುಚ್ಕೊಂಡ್ ಮುಗ್ರಿ ಮುಚ್ಕೊಂಡ್ ಕಟ್ಕೊಂಡ ಕಟ್ಬೇಕಲ್ಲ, ಕಟ್ಬೇಕಲ್ಲ, ಕಟ್ಬೇಕಲ್ಲ ಮಗನ, ಕಟ್ಬೇಕಲ್ಲ.
ನೀ ಏನಂದಿ ಮೊದಲ? ನಿನ್ಗೆ ಏನಂದಿ? ಕಟ್ತೀನಿ ಅಂತ ಹೇಳ್ದಿಲ್ಲ, ಏ ಕಟ್ಟಬೇಕಿಲ್ಲ ಮತ್ತೆ.
ಏನ್ ಕಟ್ತೀರ? ಏನ್ ಸಣ್ಣ ಕಟ್ತೀರಿ? ಅವಾಗ ಕಟ್ಕೊಂಡು ಹೋಗ್ಬೇಕಾ?
ಈಗ ಹೇಳಿದೆ, ಏ ದೋಸ್ತ, ಏ ಮೊದಲಿಗೆ ನಿನ್ ಸಲುವಾಗಿ 2000 ರೂಪಾಯಿ ಮೈ ಮ್ಯಾಗ ಬಂದದ.
ಕಟ್ಕೊಂಡು ಹೋಗ್ಬೇಕಲ್ಲ. ಆಟೋ.
ಸರ, ನಾವೇನ್ ಮಾಡೋದು? ನೀವು ನಿಮ್ಮ ಮಿಸ್ಟೇಕ್ ಅದ, ನಾವೇನ್ ಮಾಡೋದ್ರಿ?
ಮತ್ತೆ ಕಟ್ಕೊಳ್ಬೇಕು ಪಟ್ನ.
ಅದ್ರ ನಿಮ್ಮ ಮಿಸ್ಟೇಕ್ ಅದ, ನಾವೇನ್ ತಪ್ಪು
ತಪ್ಪಾಗ್ಯದಿಲ್ಲ, ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ. ನಮ್ಮ ಮಿಸ್ಟೇಕ.
ಏ ನಡಿಲೇನಾ,
ಮಾಡಿದ್ರಿ
ಈಗ ಓವರ್ ಸ್ಪೀಡ್ ಬಂದಿಲ್ಲ, ಓವರ್ ಸ್ಪೀಡ್ ಬಂದಿಲ್ಲ,
ನಡಿ.
ಸರ? ನಾ ಬಂದಿಲ್ಲ, ನಾ ಏನು ತಗೊಂಡ್ರಿ?
ನೀವು ಓವರ್ ಸ್ಪೀಡ್ ಬಂದಿಲ್ಲ. ನಾ ಏನು ಕೇಳೋದು?
500 ರೂಪಾಯಿ ಕೊಡಂತಂದ್ರೆ ಕೊಡಾಕತ್ತಿದ್ರಿಲ್ಲ.
500 ರೂಪಾಯಿ ದಂಡಿಲ್ಲ, 1000 ರೂಪಾಯಿ ದಂಡಿದೆ.
ಯಾರ್ರಿ?
1000 ರೂಪಾಯಿ ಇದೆ ಓವರ್ ಸ್ಪೀಡ್.
500 ರೂಪಾಯಿ ತಗೊಂಡ್ರಿ ಬೇರೆದ್ರ ಕಡೆ.
ಹಾಂ, ಅವ್ನು ಮತ್ತೆ ಪಟ್ನ ಕೊಟ್ಟ. ಸೀಟ್ ಬೆಲ್ಟ್ ಹಾಕಿವಿ, ಸೀಟ್ ಬೆಲ್ಟ್ ಹಾಕಿವಿ.
ಸರ, ನಾನು ಸೀಟ್ ಬೆಲ್ಟ್ ಹಾಕಿನಿ, ಎಲ್ಲ ಹಾಕಿನಿ.
ಮತ್ತೆ ಪಟ್ಟ ಕಟ್ಕೋಬೇಕು, ಸೀಟ್ ಬೆಲ್ಟ್ ಹಾಕೋತನ.
ನಾ ಅವ್ರು ನೋಡ್ಕೊಂಡ್ ಬರಾಕ್ ಹೋಗಿದ್ರಲ್ರಿ ಅವ್ರ.
ಹಾಂ, ಯಾರ? ನೀ ಇದ್ದಿಲ್ಲ, ನೀ ಇದ್ದಿಲ್ಲ, ನೀ ಇದ್ದಿಲ್ಲ.
ಏ ಬೇಡ ಬೇಡ, ಏ ಕೊಟ್ಟ. ಆಯ್ತಾ, ತಗೋ ತಗೋ. ಏ ಫೈನ್ ಮಾಡ್ತೋ, ಫೈನ್ ಮಾಡ್ತೋ.
ಈ 2000 ಯಾರು ಕೊಟ್ಟರು? ಈ ಪಟ್ಟ ಅವ್ನಿಗೆ 500 ರೂಪಾಯಿ ಮಾಡ್ಕತ್ತಿ ನಿನ್ ಮುಂದೆ ಸೀಟ್ ಬೆಲ್ಟ್.
ನಡಿ, ಸೀಟ್ ನಡಿ, ತಗೋರ ನಡಿ ನಡಿ.
ನೀ ನಿನ್ ಸಲುವಾಗಿ ನಾನು ಹೇಳಿಲ್ಲ, ಭಯ ಬಂದ.
ಸರ, ಹಂಗ ಹೋಗಿಬೇಡ್ರಿ, ಹಂಗ ಹೋಗಿಬೇಡ್ರಿ ನೀವು.
ಏ ನಡಿಲೇ, ಸುಮ್ಮ ನಡಿ, ಬಾಯ್ ಕಡೆ
ಏ ದೋಸ್ತ, ಹೋಗು
ಸರ, ಸೀದಾ ಮಾತಾಡ್ರಿ ನೀವು ಮೊದಲ.
ಹೊಡ್ಸ್ಕೊ.
ಸರ್, ಹೋಲ್ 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 ಸರ್, ಹೋಲ್ ಅಲ್ಲ,
ನಡಿ ಸುಮ್ಮ, ಹಾಪ್ ಮಾತಾಡ
ಮಗನ ನೀ ಎತ್ತು ಮಾತಾಡ್ತಿಲ್ಲ ನನಗ.
ಅಲ್ಲಿ ಹೋಗ್ತಾನ ಡ್ರೈವರ್.
ತೋಲೆ ಮಗನ.
ಫೈನ್ ಕಟ್ಟಿವಿಲ್ಲ, ಫೈನ್ ಕಟ್ಟಿವಿಲ್ಲ, ಸೀದಾ
ಫೈನ್ ಕೊಟ್ರೆ ಮುಖ ಮುಚ್ಕೊಂಡು ನಡಿಬೇಕಲ್ಲ.
ಇಲ್ಲ, ಸರ್, ಹೋಲ್.
ಹೋಗಾಕತ್ತೀವಿಲ್ಲ, ಬಿಡಾಕತ್ತಿಲ್ಲ, ಹೋಗಾಕತ್ತಿಲ್ಲ.
ಏ ಹೋಗು ಹೋಗ್ ಸುಮ್ಮ ಹೋಗ.
ದಬ್ಬಾಳಿಕೆ ಮಾಡ್ತೀರಿ ನೀನು?
ದಬಾನ್ಗೆ
ಏನ್ ದಬ್ಬಾಳಿಕೆ ಮಾಡ್ತೀರಿ?
ಹಿಡ್ಕೊ ಹಿಡ್ಕೊ.
ಏ ಸರ್, ಬಿಡ್ರಿ ಹೋಲ್ ಸರ್, ಬಿಡಿ ಸರ್.
ಏನ್ ದಬ್ಬಾಳಿಕೆ ಮಾಡ್ತೀರಿ?
ಏ ಹೋರಿ. ಏ ಏನ್ರಿ ನೀವು ಹೇಳೋದು ಗಿರಾದಿಲ್ಲ?
ಅಲ್ಲ ಅಲ್ಲಪ್ಪ, this not the way to behave.
ಹಾ, ಮತ್ತೆ ಹೇಳೋದು ಇಲ್ಲ ಇಲ್ಲ. ನಿಮ್ಮ ಡ್ರೈವರ್ ಮಾಡಿದ್ ನಡೀತದ? ನಿಮ್ಮ ಡ್ರೈವರ್ ಮಾಡಿದ್ ನಡೀತದ?
ಎಲ್ಲ ಮಾತಾಡ್ರಿ, ಏನ್ ಮಾತಾಡೋದು ಮಾತಾಡ್ರಿ.
ಏ ಕುಣ್ಸ, ಸ್ಟೇಷನ್ ಕುಣ್ಸ್, ಕುಣ್ಸ್ ಸ್ಟೇಷನ್.
ಹಾ, ಡ್ರೈವರ್ ಕಟ್ಕೊಂಡ್ ಹೇಳಿ ಸುಮ್ಮನೆ ನಿಂದಿರ್ತಾನ ಇಲ್ಲ.
ಗಾಡಿ ತಗೋ, ಸ್ಟೇಷನ್ ತಗೋ.
ಹಾ, ಏ ಏನು ಗಾಡಿ ಹೋರಿ ಹೋರಿ, ನೀವು ಹೋರಿ, ಒಬ್ರು ಹೋರಿ, ಅಲ್ಲಿ ಹೋರಿ, ಇಲ್ಲಿ ಹೋರಿ.
ಇಲ್ಲೇ ಮಾಡ.
ಎಲ್ಲ ಮಿಷಿನ್ ಮಿಷಿನ್ ಹೊಡ್ದ ಅಲ್ಲಿ ಹೋರಿ, ನೀವು ಹೋರಿ, ಸಾಕು ಹೋರಿ.
ಗಾಡಿ ನಾನೇ ಬರೋ ಸರ್, ವಿಚಾರ ನೀವು
ನೀವು ಗಾಡಿ ಹೊಡಿತೀರಿ ಹೋರಿ, ಈ ಗಾಡಿ ಇರ್ಲಿ ಅಲ್ಲಿ ಹೋರಿ. ಸುಮ್ಮನೆ ಬರೋದು. ಹಾ, ಸಾಹೇಬ್ ಹೋರಿ.
ಇಲ್ಲ, ಕಡೆ ಹೋಗಿ ನಡ್ಸರ್ ಮತ್ತೆ ಇಲ್ಲ.
ಹೋರಿ. ಏ ಏನಾತವ ಮರ ನಿಂದ? ಏನು ಕಿರಿಕಿರಿ ಬಿಪ್ಪ ಇದು?